1995 ಆ್ಯಕ್ಟ್ಗೆ ತಿದ್ದುಪಡಿ ಆದ ನಂತರ, 95 ವಕ್ಫ್ ಆಕ್ಟ್ ತಿದ್ದುಪಡಿ ಆದ ನಂತರ 2013ರಲ್ಲಿ ಇನ್ನಷ್ಟು ಪರಮಾಧಿಕಾರ ಕೊಡ್ತು ಅಂತ ಹೇಳಿದೆ. ಒಂದು ವೇ ಅವರು ಕೆಲವು ಸದಸ್ಯರು ಹೇಳಿದ್ರು, ರಾಜೀನಾಮೆಯ ಪ್ರಸ್ತಾಪವನ್ನು ಮುಂದಿಟ್ಟರು ಸಭಾಪತಿಗಳೇ. ನಾನು ಒಂದು ಚಾಲೆಂಜ್ ನಾನು ಸ್ವೀಕಾರ ಮಾಡಕ್ಕೆ ತಯಾರಿದ್ದೀನಿ. ಬಿಜಾಪುರ ಜಿಲ್ಲೆನಲ್ಲಿ ಸಾವಿರಾರು ಜನ ರೈತರ ಹೆಸರನ್ನ, ನಾನು ಪನ್ವಾಡವೂ ಸೇರಿದಂತೆ ಸಾವಿರಾರು ಜನ ರೈತರ ಪಹಣಿಗೆ, ಖಾತೆಗೆ ಕಾಲಂ ನಂಬರ್ 11ರಲ್ಲಿ ವಕ್ಫ್ ಅಂತ ಸೇರಿಸಿದ್ದು ಸುಳ್ಳು ಅಂತ ಅನ್ನೋದಾದ್ರೆ ನಾನು ರಾಜೀನಾಮೆ ಕೊಡ್ತೀನಿ. ಇವರು ವಕ್ಫ್ ಅಕಸ್ಮಾತ್
ನೋಡಿ ಸನ್ಮಾನ್ಯ ಸಭಾಪತಿಗಳೇ, ಅವ್ರೀಗ ವಿಷಯನ
ಪ್ರಶ್ನೆ
ಹಾಗಿದ್ರೆ
ದಾರಿ ತಪ್ಪಿಸ್ತಾ ಇದ್ದಾರೆ.
2013
ಅದು ಹೇಗೆ ಸೇರಿಸಿದ್ರು?
ಆ ವಿಷಯ ಬಿಟ್ಬಿಟ್ರು ಅವರು.
ನಾನು ಈಲ್ಡಾಗಿಲ್ಲ, ನಾನು ಈಲ್ಡಾಗಿಲ್ಲ, ನಾನು ಈಲ್ಡಾಗಿಲ್ಲ, ನಾನು ಈಲ್ಡಾಗಿಲ್ಲ.
2013ರಲ್ಲಿ ಆಗಿರ್ತಕ್ಕಂಥ UPA ಸರ್ಕಾರದಲ್ಲಿ ವಿಷಯವನ್ನು ಬದಲಾವಣೆ ಮಾಡ್ತಾ ಇದ್ರಿ ನೀವು. ನೀವು ಬೇರೆ ವಿಷಯಕ್ಕೆ ಹೋಗ್ತಾ ಇದ್ರಿ, ನೀವು ಬೇರೆ ವಿಷಯಕ್ಕೆ ಹೋಗ್ತಾ ಇದ್ರಿ.
ಕೇಳಿ ಮಂತ್ರಿಗಳೇ, ಇಲ್ಲ ಬಿಡಿ,
ಇವರು ವಿರಕ್ತ ಮಠ,
ಇದು ಗೋಲ್ ಪೋಸ್ಟ್ ನ ಶಿಫ್ಟ್
ಈ ವಿಷಯ
ನೀವೇ
ಮಾಡ್ದಂಗೆ ಆಯ್ತು.
ಬಿಟ್ಬಿಟ್ರಿ,
ಕೂರಿಸ್ಬೇಕು, ನೀವೇ
ಈಗ ವಿರಕ್ತ
ಮತ್ತೆ ವಿಜಯಪುರಕ್ಕೆ ಹೋಗ್ತಾ ಇದ್ರಿ.
ಮಾತಾಡಿದ್ರೆ ಹೇಗೆ?
ಇದೇಗಿದೆ ಆಕ್ಟ್ ಹೋಗ್ಬಿಟ್ಟಿದ್ದು.
ಪ್ರಿಯಾಂಕಾ ಅವರೇ, ನೀವೇ ಸಭಾನಾಯಕರು,
ಸಿಂದಗಿಯ ವಿರಕ್ತಿ ಮಠ,
ಸರಿ, ನಾವು ಏನ್ ಹೇಳ್ತಾ ಇದ್ವಿ, ಅವರು ಜನರನ್ನು ದಾರಿ
ಪ್ರಿಯಾಂಕರ್ ಅವ್ರು ನೀವೇ ಕೂರಿಸ್ಬೇಕಾದವ್ರು, ನೀವೇ ಎದ್ದಿಟ್ಬಿಟ್ರೆ ಹೇಗೆ ಹೇಳಿ?
ಸಿಂದಗಿಯ ವಿರಕ್ತ ಮಠ ಸಭಾಧ್ಯಕ್ಷರೇ,
ಏನ್ ಸರ್
ಅಲ್ಲ,
ಹೇಳಿ
ಸಿಂದಗಿಯ ವಿರಕ್ತ ಮಠ
ಅವ್ರು ಕುತ್ತಿದ್ರು ಮಾಡ್ತಾ ಇದ್ದಾರೆ.
ಅಮೆಂಡ್ಮೆಂಟ್ ಹೇಳಿದ್ದು 2013ದ್ದು, 2013ದ್ದು ಅಮೆಂಡ್ಮೆಂಟ್ ಬಗ್ಗೆ ಮಾತಾಡಿದ್ದು.
ವಕ್ಫ್ ಬೋರ್ಡ್ ಹೆಸರಿನಲ್ಲಿ ಸೇರಿಸಿರೋದು ನಿಜ. ಆಳಂದದಲ್ಲಿ ಬೀರೇಶ್ವರ ದೇವಸ್ಥಾನ, ಬೀರಲಿಂಗೇಶ್ವರ ದೇವಸ್ಥಾನ ವಕ್ಫ್ ಬೋರ್ಡಿಗೆ ಸೇರಿಸಿರೋದು ನಿಜ, ವಕ್ಫ್ ಬೋರ್ಡಿಗೆ ಸೇರಿಸಿರೋದು ನಿಜ.
ಈಗ ಗೋಲ್ ಪೋಸ್ಟ್ ಯಾಕೆ ಚೇಂಜ್ ಮಾಡ್ತಾ ಇದ್ದೀರಿ? ಅಲ್ಲಿಂದ ಬಿಜಾಪುರ.
ಸರ್, ಮತ್ತೊಮ್ಮೆ ಉಲ್ಲೇಖಿಸ್ತಾ ಇದ್ದೀನಿ, ಕಾಲಮ್ 11 is not ownership.
ಮುದ್ದೇನಹಳ್ಳಿ ಚಿಕ್ಕ
ಮತ್ತೆ ಅದೇ ಹೇಳ್ತಾ ಇದ್ದಾರೆ. ತಾವು ಇರ್ಲಿಲ್ಲ ಸರ್, ಚರ್ಚೆ ಆಗಿದೆ ಅದು.
ಯಾಕೆ ಬಂತದು? ನಾ ಹೇಳಿದಲ್ಲ,
ಸನ್ಮಾನ್ಯ ಅಧ್ಯಕ್ಷರೇ, ಯಾವ ರೀತಿ JPC ಬಗ್ಗೆ ಇವ್ರು ಮಾತನಾಡ್ತಿದ್ದಾರೆ, ಅದೇ ರೀತಿ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ರೆಹಮಾನ್ ಖಾನ್ ನೇತೃತ್ವದಲ್ಲಿ
ಈಲ್ಡ್ ಆಗಿಲ್ಲ ನಾನು. ಸಭಾಪತಿಗಳೇ, ನಾನು ಈಲ್ಡ್ ಆಗಿಲ್ಲ,
ಹಂಗಿದ್ರೆ ಮಾತಾಡಿ ಮಾತಾಡಿ.
ಆಗಿತ್ತು. 2013ರಲ್ಲಿ ಅಮೆಂಡ್ಮೆಂಟ್ ಬಂತು. ಯಾವ ಸೆಕ್ಷನ್ ಅಲ್ಲೂ ವಕ್ಫ್ ಬೋರ್ಡ್ ಪ್ರಾಪರ್ಟಿ ಅಂತೂ ಹೇಳಿಲ್ಲ.
ನಾನು ಈಲ್ಡ್ ಆಗಿಲ್ಲ. ಸಭಾಪತಿಗಳೇ,
ಅದರ ಬಗ್ಗೆ ನಿಮ್ಗೆ ಧೈರ್ಯ ಇದ್ರೆ ನನ್ ಚಾಲೆಂಜ್ ಒಪ್ಕೊಳ್ರಿ.
ಸಭಾಪತಿಗಳೇ,
ರಿಸೈನ್ ಮಾಡ್ಲಿಕ್ಕೆ ತಯಾರಾಗಿದ್ದೀನಿ ನಾನು.
ಸಭಾಪತಿಗಳೇ, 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 ವಿಜಯಪುರ ಜಿಲ್ಲೆನಲ್ಲಿ
ಸದನದಲ್ಲಿ ಹೇಳ್ತೀನಿ, ನೀವು ರಿಸೈನ್ ಮಾಡ್ತೀರಾ? ನೋಡಿ, ಅದರ ಬಗ್ಗೆ ನಾವು ಚರ್ಚೆ ಮಾಡಲಿಲ್ಲ.
1500 ವರ್ಷಗಳ ಹಿಂದಿನ, ಸಭಾಪತಿಗಳೇ, 1500 ವರ್ಷಗಳ ಹಿಂದಿನ ಸೋಮೇಶ್ವರ ದೇವಾಲಯ, 1500 ವರ್ಷಗಳ ಹಿಂದೆ, 1500 ವರ್ಷದ ಹಿಂದೆ ನನ್ನ ತಿಳುವಳಿಕೆ ಪ್ರಕಾರ ಮೊಹಮ್ಮದ್ ಪೈಗಂಬರ್ ಅವರ ಜನನ ಆಗಿರಲಿಲ್ಲ.
ಸೀದಾ ವಿಜಯಪುರ.
1500 ವರ್ಷಗಳ ಹಿಂದೆ ಇಸ್ಲಾಂ ಇತ್ತೋ ಒಂದು ಪ್ರಶ್ನಾರ್ಥಕ ಚಿಹ್ನೆ, ಭಾರತದಲ್ಲಂತೂ ಇರಲಿಲ್ಲ. 1500 ವರ್ಷದ ಹಿಂದೆ ಜಗತ್ನಲ್ಲಿ ಇಸ್ಲಾಂ ಇತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ, ಭಾರತದಲ್ಲಂತೂ ಇಸ್ಲಾಂ ಇರಲಿಲ್ಲ. ಆದರೆ ಸೋಮೇಶ್ವರ ದೇವಾಲಯ ಚಾಲುಕ್ಯರ ಕಾಲದ್ದು. ಆ ದೇವಾಲಯವನ್ನು ವಕ್ಫ್ ಪ್ರಾಪರ್ಟಿ ಅಂತ ಹೇಳಿ ಹೇಗೆ ಘೋಷಣೆ ಮಾಡಿದ್ರು ನೋಡಿ. ನಾನು ಈಲ್ಡಾಗಿಲ್ಲ,
ದಾಖಲೆ ಸುಳ್ಳ ಸುಳ್ಳ ಯಾಕೆ ಹೇಳ್ತೀರಾ?
ನಾನು ಈಲ್ಡಾಗಿಲ್ಲ.
ಸದ್ಯಕ್ಕೆ ಸುಳ್ಳದು
ಮತ್ತೆ ವಿಷಯಕ್ಕೆ ಬರ್ತೀನಿ, ನಾನು ವಿಷಯಕ್ಕೆ ಬರ್ತೀನಿ. ಈಗ ಅವರು ಇದನ್ನ ಚಿಂತಕರ ಚಾವಡಿಯಾಗಿ ಮಾಡಕ್ ಹೊರಟಿಲ್ಲ.
ಏನ್ ದಾಖಲೆ ಇದೆ? ನೀವು ಯಾವಾಗ ಹುಟ್ಟಿದ್ದು?
ಈಗ ಇವರಿದನ್ನ ಸಭಾಪತಿಗಳೇ, ಸಭಾಪತಿಗಳೇ, ಸಭಾಪತಿಗಳೇ,
15,000 ವರ್ಷದ ಹಿಂದೆ ಬಂದಿದ್ರ? ಬರೀ ಅಶಾಂತಿ ತರೋದಕ್ಕೆ ಏನೇನ್ ಮಾಡ್ಬೇಕು ಅದನ್ನ ಮಾಡ್ರಿ. ಈ ದೇಶದಲ್ಲಿ ಅಶಾಂತಿ ತರಬೇಕು, ಅದೇ ನಿಮ್ ಉದ್ದೇಶ.
ಸಭಾಪತಿಗಳೇ, ಜಗತ್ತಿನಲ್ಲಿ ಅಶಾಂತಿ ಹುಟ್ಟಾಕ್ತಿರೋರು ಯಾರು ಅಂತ ಜಗತ್ತಿಗೆ ಗೊತ್ತಿದೆ. ಸಭಾಪತಿಗಳೇ, ಈಗ ವಿಶ್ವೇಶ್ವರಯ್ಯನವರು ಓದಿದ ಮುದ್ದೇನಹಳ್ಳಿಯ ಶಾಲೆ, ಆಸ್ ಪರ್ the record ಇವತ್ತಿಗೆ ಅದು Waqf property. How it is possible? ಹೇಗೆ ಸಾಧ್ಯ ಆಯಿತು? ಅರೆ, ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದರಲ್ಲಿ ಯಾರು ತಪ್ಪು ಮಾಡಿದಾರೋ
ಪಕ್ಕದಲ್ಲಿರ್ತಕ್ಕಂಥ ಸರ್ವೆ ನಂಬರ್ ಅದು ಸುಳ್ಳು ಯಾಕೆ
ಒಂದ್ ನಿಮಿಷ ನೀವು ಕೂತ್ ಸಭಾನಾಯಕ್ ಇಲ್ಲ, ನೀವು ಕೂತ್ಕೊಳ್ಳಿ ಹರಿಪ್ರಸಾದ್ ಇಲ್ಲ.
ಹೇಳಿ. ಈಗ ಹೇಳಿದ್ರಲ್ರಿ, ಇವ್ರು ಯಾಕ್ರಿ ಪದೇ ಪದೇ ಹೇಳ್ತಾರೆ? ಅವ್ರಿಗೇನ್ ಬೆಳೆ ಹೊಡಿತಾ ಇದ್ದಾರೆ ಯಾರು?
Point of order, point of order, point of order sir.
ಹೇಳಿ ಹೇಳಿ ಒಂದ್ ನಿಮಿಷ ರವಿ ಅವರೇ ಕೂತ್ಕೊಳ್ಳಿ.
Chairman ಸಾಹೇಬ್ರೆ, ನಮ್ಮ ರವಿ ಸಾಹೇಬರು 2013 ವಕ್ಫ್ ಆಕ್ಟ್ ಅಲ್ಲಿ ಒಂದು ಸಣ್ಣ ತಿದ್ದುಪಡಿ ತಂದು ಸಂಪೂರ್ಣವಾಗಿ ಅದು ಸರ್ವಾಧಿಕಾರ ವಕ್ಫ್ ಬೋರ್ಡ್ ಕೊಟ್ಬಿಟ್ಟಿದ್ದಾರೆ, ಯಾವ ಲ್ಯಾಂಡ್ ಬೇಕಾದ್ರೆ ಮಾಡ್ಕೋಬಹುದು ಅಂತ ಹೇಳಿ.
ಪಾಯಿಂಟ್ ಆಫ್ ಆರ್ಡರ್
ಬಹಳ ಕ್ಲಿಯರ್ ಆಗಿ ಹೇಳ್ತೀನಿ ನೋಡಿ. Provided that no mosque, dargah, khanqah, graveyard or Imambara shall be leased except any unused graveyards in the states of Punjab, Haryana, Himachal Pradesh, where such graveyards has been leased out before the date of commencement of the Waqf Amendment of 2013 ಅಂತ ಹೇಳಿ ಸಣ್ಣ ಅಮೆಂಡ್ಮೆಂಟ್ ಮಾಡೋದು ವಕ್ಫ್ಗೇನು ಸಂಪೂರ್ಣವಾಗಿ ಅಧಿಕಾರ ಕೊಟ್ಟಿಲ್ಲ, ಇದು ಬಹಳ ಸ್ಪಷ್ಟವಾಗಿದೆ.
ಯಾವ್ದ್ರಲ್ಲದು? ಅಲ್ಲ, ಯಾವ್ದು ಪಾಯಿಂಟ್ ಆಫ್ ಆರ್ಡರ್ ಹೇಳಿದ್ರಲ್ಲ, ಯಾವ್ದ್ರಲ್ಲದು?
ಅದೇ point of order misleading the house.
ಯಾವ್ದ್ರಲ್ಲಿ?
ಇದು
ಎಲ್ಲಿ ನೋಡಿ, ತೆಗೀರಿ ಅದು ನೋಡಿ, ಒಂದ್ ಸೆಕೆಂಡ್ ತೆಗೀರಿ ಅದು.
ಹೇಳಿದ್ದೀನಲ್ಲ.
ದೇಶ ನಡೆಯೋದು
ಇಲ್ಲ ನೋಡಿ, ಅದೊಂದು ಪಾಯಿಂಟ್ ಆಫ್ ಆರ್ಡರ್ ರೈಸ್ ಮಾಡಿದ್ದಾರೆ, ಅದು ಯಾವ್ದ್ರಲ್ಲಿ ಕೋಟ್ ಆಗಿದೆ ನೋಡಿ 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 2013
2013 2013 ದಯವಿಟ್ಟು ಅಮೆಂಡ್ಮೆಂಟ್ ಆಗಿರ್ತಕ್ಕಂಥದ್ದು ನೋಡಿ.
ಅಲ್ಲ, ನೋಡೋಣ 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 ನೋಡೋಣ. ನಿಮ್ದು ಅದು ಪಾಯಿಂಟ್ ಆಫ್ ಆರ್ಡರ್ ಅದ್ರಲ್ಲಿ ಆಗಿದ್ರೆ ಅದನ್ನ ಅಕ್ಸೆಪ್ಟ್ ಮಾಡೋಣ.
ಅದರಲ್ಲಿ ಇದು ದೇಶದ ಸಂವಿಧಾನಕ್ಕೆ ತಿದ್ದುಪಡಿ ತಂದಿರ್ತಕ್ಕಂಥದ್ದು. ತಿದ್ದುಪಡಿ ಮಾಡಿದಾಗ ಸಂವಿಧಾನದ ಬಗ್ಗೆ ತಪ್ಪು ಹೇಳಿಕೆಗಳನ್ನ ಕೊಡ್ತಕ್ಕಂಥ ತಪ್ಪು ಈ ಸದನದಲ್ಲಿ, ಅದ್ರ ಸಹ ಮೇಲ್ಮನೆಯಲ್ಲಿ.
ಇಲ್ಲ,
ಮತ್ತೆ ಮತ್ತೆ ಮತ್ತೆ
ಓಕೆ, ನಾನು ಚೆಕ್ ಮಾಡ್ತೀನಿ, ಕೂತ್ಕೊಳ್ಳಿ.
1954ನೇ ಇಸ್ವಿನಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಮಾಡಿದಂತ ವಕ್ಫ್ ಆಕ್ಟ್ ಏನಿದೆ ಅದನ್ನ 1995 ಅಲ್ಲಿ ರಿಪೀಲ್ ಮಾಡಿ ಹೊಸ ಆಕ್ಟ್ ತಂದಿರ್ತಕ್ಕಂಥದ್ದು. ಅದು ಅದನ್ನ ಅಮೆಂಡ್ಮೆಂಟ್ ತಿದ್ದುಪಡಿ ಮಾಡಲ್ಲ, ಕಂಪ್ಲೀಟ್ ಆಕ್ಟ್ ತೆಗೆದು ಹೊಸ ಆಕ್ಟ್ ಮಾಡಿದ್ದು. ಆ ನಂತರ 2013ರಲ್ಲಿ ಈ ಒಂದು ಸಣ್ಣ ಆಕ್ಟ್ ಅನ್ನ ತಗೊಂಡು ಬಂದ್ರು. ಆಗ ಹಿಮಾಚಲ್, ಹರಿಯಾಣ, ಪಂಜಾಬ್ನ ಸೇರಿಸಿ ಅಲ್ಲಿರ್ತಕ್ಕಂಥ ಸ್ಮಶಾನಗಳಾಗ್ಲಿ, ಇಮಾಮ್ ಬಾವರ ಅಂತ ಹೇಳಿ ಇವರು ನಾಲ್ಕೈದು ಸಂಸ್ಥೆಗಳಿದೆ, ಅದ್ರ ಲ್ಯಾಂಡ್ ಬಗ್ಗೆ ಇತ್ತೆ ವಿನಃ ಸಂಪೂರ್ಣವಾಗಿ ಅಧಿಕಾರ ಬೇರೆಯವ್ರಿಗೆ ಇರಲಿಲ್ಲ.
ಓಕೆ, ನಾನು ಚೆಕ್ ಮಾಡ್ತೀನಿ. ರೈಟ್, ಮುಂದುವರ್ಸಿ.
ಮಾನ್ಯ ಸಭಾಪತಿಗಳೇ, ಇದೆಲ್ಲ ಇವ್ರು ಹೇಳಿದ ಪ್ರಕಾರನೇ ನಡೆದಿದ್ರೆ, ದಾನ ಆಸ್ತಿ ಕೊಟ್ಟ ಆಸ್ತಿಯೇ ಮಾತ್ರ ವಕ್ಫ್ ಪ್ರಾಪರ್ಟಿ ಆಗಿದ್ರೆ, ಮಂದಿರ, ಸ್ಮಶಾನ, ಶಾಲೆ ಇವೆಲ್ಲವೂ ವಕ್ಫ್ ಪ್ರಾಪರ್ಟಿ ಅಂತ ಘೋಷಣೆ ಹೇಗಾಯಿತು? ಹಾಗಿದ್ರೆ ಮಧ್ಯದಲ್ಲಿ ಯಾರೋ ಬಕಾಸುರ್ನಂಥವ್ರು ಸೇರ್ಕೊಂಡಿದ್ದಾರೆ ಅಂತ ಆಯ್ತಲ್ಲ.
ಅಂದ್ರೆ ಯಾರಂಗಾರೆ? ನನಗನ್ಸೋ ಪ್ರಕಾರ ಇಲ್ಲಿ ಈ ಒಬ್ಬರು ಸಚಿವರು ಜಿಲ್ಲೆ ಜಿಲ್ಲೆಗೆ ಹೋಗಿ ವಕ್ಫ್ ಅದಾಲತ್ ಮಾಡಿದ್ರು. ಒಬ್ಬರು ಸಚಿವರು ವಕ್ಫ್ ಅದಾಲತ್ ಮಾಡಿ ಮುಖ್ಯಮಂತ್ರಿಗಳೇ ಡೈರೆಕ್ಷನ್ ಕೊಟ್ಟಿದ್ದಾರೆ, ಯಾವ್ಯಾವುದು ಗೆಜೆಟ್ನಲ್ಲಿ ಬಂದಿದೆ ಅದೆಲ್ಲವನ್ನು ನೀವು ಇಂಡೀಕರಣ ಮಾಡಬೇಕು ಅಂತ ಹೇಳಿದರು. ತಾಕೀತ್ ಮಾಡಿ ಒಂದು ತಿಂಗಳೊಳಗೆ ಇಂಡೀಕರಣ ಮಾಡದೇ ಇದ್ರೆ ನಿಮ್ಮನ್ನೆಲ್ಲ ಸಸ್ಪೆಂಡ್ ಮಾಡ್ತೀವಿ ಅಂದರು. ಕೆಲವೊಂದು ಕಡೆಗಳಲ್ಲಿ ಸಸ್ಪೆಂಡು ಮಾಡಿದ್ರು. ಅದ್ರ ಪರಿಣಾಮ ಭಯ ಬಿದ್ದ ಅಧಿಕಾರಿಗಳು ಮೂಲ ದಾಖಲೆಗಳನ್ನು ಪರಿಶೀಲನೆಯೇ ಮಾಡದೆ
ಒಂದ್ ನಿಮಿಷ, ಸಸ್ಪೆಂಡ್ ಮಾಡಿರೋದು ಯಾರು ಅಂತ ಹೇಳ್ಬೇಕಲ್ಲ?
ಮತ್ತೆ ನೋಡಿ.
ಅಲ್ಲ, ಸಸ್ಪೆಂಡ್ ಮಾಡಿ ಯಾರು ಅಂತ ಹೇಳ್ಬೇಕಲ್ಲ, ಯಾರು ಮಾಹಿತಿ ಕೊಡ್ಬೇಕಲ್ಲ.
ನಾನು ಪತ್ರಿಕೆ ವರದಿನ ಹೇಳ್ತಾ ಇದ್ದೀನಿ. ಒಬ್ಬ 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 ನಗರಸಭೆ ಆಯುಕ್ತನನ್ನ ಸಸ್ಪೆಂಡ್ ಮಾಡಿದ್ದಾರೆ ಅಂತ ಆನ್ ಸ್ಪಾಟ್ ಅಲ್ಲಿ ವಕ್ಫ್ ಅದಾಲತ್ನಲ್ಲಿ ಆತನ ಸಸ್ಪೆಂಡ್ ಮಾಡಲಾಯ್ತು ಅಂತ ನಾನು ಪೇಪರ್ ಓದಿದ್ದೀನಿ.
ಬೋಲೋಜಿ ಮೈಕ್ ಬೋಲೋಜಿ, ನನ್ನ ಪವರ್ ನನ್ಗಿರೋದು.
ಈಗ ನಾನು ಹೋಗಿ ಅರ್ಬನ್ ಡೆವಲಪ್ಮೆಂಟ್ ನಲ್ಲಿ ಸಸ್ಪೆಂಡ್ ಮಾಡ್ಬೋದಾ ಸರ್? ನಾನು ಹೋಗಿ ರೆವಿನ್ಯೂ ಇಲಾಖೆಯಲ್ಲಿ ಸಸ್ಪೆಂಡ್ ಮಾಡ್ಬೋದಾ ಸರ್?
ಗೊತ್ತಿಲ್ಲ.
ನಾನು ಹೋಗಿ PSI suspend ಮಾಡ್ಬೋದಾ ಸರ್?
ಭಯ ಹುಟ್ಸೋದು.
ಬೋಲೋಜಿ ತುಮೆ ನನ್ಗೆ.
ಸಸ್ಪೆನ್ಷನ್ ಇಂದ ಭಯ.
ಸಭಾಧ್ಯಕ್ಷರೇ,
ಸರ್, ಹಣ ನೀವು ಹೋಮ್ವರ್ಕ್ ಸರಿ ಮಾಡಿಲ್ಲ ಈ ಸರಿ.
ನಾನು ಈಲ್ಡ್ ಆಗಿಲ್ಲ.
ಇಲ್ಲ, ಈ ಸರಿ ಹೋಮ್ವರ್ಕ್ ಸರಿ ಮಾಡಿಲ್ಲ.
ನಾನು ಈಲ್ಡ್ ಆಗಿಲ್ಲ.
ಯೂಶಲಿ ಬಹಳ ಚೆನ್ನಾಗಿ ಅಧ್ಯಯನ ಮಾಡ್ಕೊಂಡು ಬರ್ತಾರೆ.
ನಾನು ಈಲ್ಡ್ ಆಗಿಲ್ಲ.
ಈ ಸರಿ ಹೋಮ್ವರ್ಕ್ ಸರಿ ಮಾಡಿಲ್ಲ.
ನಾನು ಈಲ್ಡ್ ಆಗಿಲ್ಲ.
ಮುನ್ಸಿಪಲ್ ಮಿನಿಸ್ಟರ್ ಇಲ್ಲಿ
ಸಭಾಧ್ಯಕ್ಷರೇ, ಈಗ
ಸಸ್ಪೆಂಡ್ ಮಾಡಿದಾರ?
ಸನ್ಮಾನ್ಯ ಕಲಬುರಗಿ ಜಿಲ್ಲೆ ನನ್ನ ಹೋಮ್ ಡಿಸ್ಟಿಕ್ ಅಲ್ಲ, ನನ್ನ ಹೋಮ್ ಡಿಸ್ಟಿಕ್ ಅಲ್ಲ, ಅಲ್ಲೊಂದು ಆಳಂದ ಅಂತ ಒಂದು ತಾಲೂಕಿದೆ. ಅಲ್ಲಿ ಬೀರಲಿಂಗೇಶ್ವರ ದೇವಸ್ಥಾನವನ್ನ ವಕ್ಫ್ ಪ್ರಾಪರ್ಟಿಗೆ ಸೇರಿಸಿದ್ ಸುಳ್ಳ?
ಇದೆಯಾ ಸರ್? ಸೇರ್ಸಿರೋದಂದ್ರೆ ಏನ್ ಸರ್? ಕಾಲ ಓನರ್ಶಿಪ್ ಆಗಿದೆಯಾ ಸರ್?
ಏನಾಗಿತ್ತು ನಂಗೆ ಬೆಳಚೆ ನೋಡಿ, ನಾನು ಇವ್ರ ಹಿಂಗ್ ಮಧ್ಯೆ ಮಾತಾಡಬಾರ್ದು.
ಇಲ್ಲ, ಹೇಳಿ. Sir, is a former ಹೇಳ್ತಾ ಇದಾರೆ, ಹೇಳ್ತಾ ಇದ್ರೆ ಓನರ್ಶಿಪ್ ಹೌದು, ತಗೊಂಡಿದ್ದಾರೆ, ಇಲ್ಲಿಗಲ್ ಮಾಡಿದ್ದಾರೆ,
ಮಧ್ಯೆ ಹಿಂಗ್ ಮಾತಾಡಬಾರ್ದು. ಮಧ್ಯ ಈ ರೀತಿ ಡಿಸ್ಟರ್ಬ್ ಮಾಡಬಾರ್ದು. ನಾನು ನೀವು ಸೇರ್ಸಿದ್ದೀರಿ ಅಂತ ಹೇಳಿಲ್ಲ, ನೋಡಿದ್ರೆ ನೀವೇ ಸೇರ್ಸಿದಂಗೆ ಕಾಣುತ್ತೆ.
ಅಲ್ಲಿ ಬಂದಿದೆ, ಆ ಕಾರಣಕ್ಕಾಗಿ
Yes, sir. What is column number 7, sir? 11, sir?
ಯಾಕೆ ಬಂತು?
They are
ಯಾಕೆ ಬಂತು?
Claiming.
ಬೀರ್ಲಿಂಗೇಶ್ವರಿಗೂ ಅಲ್ಲಾನಿಗೂ
ನಾನು ಮಾಡ್ಬೋದು, ಅವರು ಮಾಡ್ಬೋದು, ಅವರು ಕ್ಲೇಮ್ ಆಯ್ತಾ ಸರ್?
ಇಮಾಮ್ ಸಾಬಿಗೂ ಗೌರ್ಮೆಂಟ್ ಸಂಬಂಧ ಬೀರ್ಲಿಂಗೇಶ್ವರ ಅಲ್ಲಾನಿಗೂ
ಓನರ್ಶಿಪ್
ಹೆಂಗ್ ಸೇರ್ತು?
ಕ್ಲೇಮ್ಗೆ ವ್ಯತ್ಯಾಸ ಇಲ್ಲ, ಗೊತ್ತಿಲ್ವಾ ಸರ್ ಅವರಿಗೆ?
ಹೆಂಗ್
ಅಲ್ಲ, ಇಲ್ಲಿವರೆಗೆ
ಇಲ್ಲ, ಇದೇ ಈ ಸದನ ಬರೇ ಮಾಹಿತಿ ಮುಂದಾಗ್ತಾ ಇದೆ ಅಲ್ಲ ಸರ್?
ಸಭಾಪತಿಗಳೇ,
ಅಲ್ಲ, ಇಲ್ಲಿವರೆಗೆ ಸಚಿವರು ಹೇಳ್ತಾರೆ, ವಕ್ಫ್ನ ಸಚಿವರು ಹೇಳ್ತಾರೆ, ನೋಡಿ ಆ ಪ್ರಾಪರ್ಟಿ ಕಬ್ಜಾ ಮಾಡಿ ಕಾಂಪೌಂಡ್ ಹಾಕಿ ಬಣ್ಣ ಹೊಡೆದ್ರೆ ಅದು ದೇವ್ರ ಪ್ರಾಪರ್ಟಿ.
ಸೇರ್ಲಾರ್ದು ಈಗ ಯಾಕೆ ಸೇರುವಂತದ್ದಾಯ್ತು?
ಅದನ್ನ ಜನ ನೋಡ್ತಾರಲ್ಲ, ಅದು ನೋಡಿದ ತಕ್ಷಣ ಹಂಗೆ ಭಯ ಬಂದ್ಬಿಡ್ಬೇಕು ಅವ್ರಿಗೆಲ್ಲ. ಇದು ಪ್ರಚೋದನಕಾರಿ ಭಾಷಣ ಮಾಡಿರ್ತಕ್ಕಂಥದ್ದು. ಅದೇ ಪತ್ರಿಕೆಗಳಲ್ಲಿ ಎಲ್ಲದರಲ್ಲೂ ಟಿವಿಗಳಲ್ಲಿ ಬಂದಿದ್ದು.
ವಿರೋಧ ಪಕ್ಷ ನಾಯಕರೇ,
ಅದಾದ ಮೇಲೇನೆ ಇವೆಲ್ಲನೂ ಶುರುವಾಗಿದ್ದು. ಆದ್ರೆ ಯಾಕೆ ಹೇಳಲಿಕ್ ಬಿಡಿ, ಹೇಳಲಿಕ್ ಬಿಡಿ.
ಯಾಕೆ ಅಲ್ಲ ಅಲ್ಲ ಅಲ್ಲ, ಯಾಕೆ ಹಿಂಗೆಲ್ಲ ಮಾಡಿ
ಅವ್ರು ಹೇಳಿದ ಮೇಲೆ ಅಂದ್ರೆ ನೀವ್ ಎಷ್ಟು ಉತ್ತರ ಕೊಡ್ತೀರಿ ಕೊಡಿ ಸ್ವಾಮಿ, ಯಾರು ಬೇಡ ಅಂದ್ರ ನಿಮ್ಮನ್ನ ದಾರಿ ತಪ್ಪಿಸ್ಲಿಕ್ಕೆ ಯಾಕೆ ಅವ್ರು ಮಾತಾಡಕ್ಕೂ ಬಿಡಲ್ವಲ್ಲ ನೀವು, ಅವ್ರು ಮಾತಾಡಕ್
ಈಗ ಯಾಕೆ ಇವರು
ಸರ್, ಯಾವ ಮಿನಿಸ್ಟರ್
ಬಿಡಿ.
ವಿಲ ವಿಲ ಒದ್ದಾಡ್ತಾ ಇದ್ದಾರೆ ಅಂತ ನನಗೆ
ಅಥವಾ ಯಾವ
ನೋಡಿ,
ಅರ್ಥ ಆಗ್ತಿಲ್ಲ.
ಸರ್ಕಾರದಲ್ಲಿ ಇದ್ದವರು ಕಬ್ಜಾ ಮಾಡಿ ಅಂತ ಪ್ರಚೋದನೆ ಕೊಡ್ತಾರೆ ಸರ್?
ತಪ್ಪು ಏನೇ ಹೇಳಿದ್ರು ಅದನ್ನ ನೀವು ತರ್ಕದಿಂದ ತೆಗೆದುಬಿಡಿ, ನಾವು ಬೇಡ ಅನ್ನಲ್ಲ, ಆದ್ರೆ ಮಾತಾಡಕ್ ಬಿಡಿ.
ಕಬ್ಜಾ ಮಾಡಿ ಅಂದ್ರೆ ಇಲ್ಲಿಗಲ್ ಆಗಿ ಪೊಸೆಷನ್ ತಗೊಳ್ಳಿ ಅಂತ ಅರ್ಥ. ಕಬ್ಜಾಗೆ ಇದಕ್ಕೇನಿಲ್ಲ,
ಒಂದೊಂದು ಪದಕ್ಕೂ ಅವರೊಂದೊಂದು ಪದಕ್ಕೂ ನೀವು ಎದ್ದೆದ್ದು ಮಾತಾಡಿದ್ರೆ ಅವ್ರು ಏನ್ ಮಾತಾಡ್ಬೇಕು
ಪದಕ್ಕೆ ಅಲ್ಲ ಸ್ವಾಮಿ, ಸುಳ್ಳಿಗೆ,
ಸಭಾಪತಿಗಳೇ, ನಾನು ಹೇಳುವ ಒಂದೊಂದು
ಅಲ್ಲ ಅಲ್ಲ ಅಲ್ಲ, ಕಬ್ಜಾ ಮಾಡಿ ಅಂತ
ನೋಡಿ.
ಪದಕ್ಕಲ್ಲ
ನೋಡಿ
ಹೇಳಿದ್ರೆ,
ಮಾತುವೆ
ಸುಳ್ಳಿಗೆ, ಸುಳ್ಳು.
ಈಗ ಸುಳ್ಳು ಅಂತೆ, ನೋಡಿ
ಅಲ್ಲ ಅಲ್ಲ, ಕಬ್ಜಾ ಮಾಡಿ ಅಂತ ಹೇಳಿದ್ರೆ
ಇದ್ದದ್ದಿದ್ದಂಗೆ ಹೇಳಿದ್ರೆ
ಸುಳ್ಳಂತೆ.
ನಾರಾಯಣ ಸ್ವಾಮಿ ಅವರೇ, ವಿರೋಧ ಪಕ್ಷ ನಾಯಕರೇ, ಕಬ್ಜಾ ಮಾಡಿ ಅಂತ ಹೇಳಿದ್ರೆ ಏನು?
ಅದೇನೋ ಆದಂಗೆ ಆಗುತ್ತಂತಲ್ಲ, ಹಂಗ ಆಗ್ತಾ ಇದೆ ಇವರಿಗೆ. ನಾನು ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಅದೇನೋ ಆದಂಗೆ ಆಗುತ್ತಂತಲ್ಲ, ಹಂಗ ಆಗ್ತಾ ಇದೆ ಇವರಿಗೆ.
ಅಲ್ಲ, ಕಬ್ಜಾ ಮಾಡಿ ಅಂತ ಹೇಳಿದ್ರೆ ಏನು? ಯಾರು ಕಬ್ಜಾ ಮಾಡ್ತಾರೆ? ದಯವಿಟ್ಟು ಹೀಗೆಲ್ಲ ಮಾತಾಡಕ್ ಹೋಗ್ಬೇಡಿ.
ನಾನು ಹೇಳುವ ಮಾತು ಮಾನ್ಯ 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 ಸಭಾಪತಿಗಳೇ, ಯಾವ ರೈತರದು ಅಂತ ಇವ್ರು ಕೇಳಿದ್ರು.
ಮುಂದುವರ್ಸಿ, ಸಮಯನೂ ಸಾಕಷ್ಟಾಗಿದೆ.
ನಾನು ಕಲಬುರಗಿಗೆ ಹೋಗಿದ್ದೆ. ನೇಗಿಲ ಯೋಗಿ ಸ್ವಾಭಿಮಾನ ವೇದಿಕೆ ಅನ್ನೋರು ಧರಣಿ ಕೂತಿದ್ರು. ನಾನೊಂದು ಖಾಸಗಿ ಕಾರ್ಯಕ್ರಮಕ್ಕೆ ಹೋದವನು ಧರಣಿ ಕೂತಿದ್ದಾರೆ ಅಂತ ಹೇಳಿದ್ದ ಕಾರ್ಯಕರ್ತರು ಹೇಳಿದ ಹಿನ್ನೆಲೆಯಿಂದ ಅವ್ರ ಹತ್ರ ಹೋದೆ. ಅವ್ರ ದಾಖಲೆಗಳ ಜೊತೆಗೆ ಒಂದು ನನಗೆ ಮನವಿ ಕೊಟ್ಟರು. ಆ ಮನವಿನಲ್ಲಿ ಅವ್ರು ಹೇಳಿದ್ದಾರೆ, ಅಸಂವಿಧಾನಿಕವಾಗಿ ನಂದಲ ಇದು ಅವ್ರು ಕೊಟ್ಟ ಮನವಿ, ರಚನೆಗೊಂಡು ರೈತರ ಮಠ ಮಂದಿರಗಳ ಆಸ್ತಿಪಾಸ್ತಿಯನ್ನು ಕಬಳಿಸುತ್ತಿರುವ ವಕ್ಫ್ ಸಂಬಂಧ ಗೆಜೆಟ್ ಅಧಿಸೂಚನೆ ರದ್ದುಪಡಿಸಲು ಮನವಿ ಅಂತ ಅವ್ರು ಕೊಟ್ಟರು. ಆ ಮನವಿನ ಓದ್ತೀನಿ ಸಭಾಪತಿಗಳೇ. ಈ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಇತ್ತೀಚೆಗೆ ರಾಜ್ಯ ಸರ್ಕಾರದ ಗೆಜೆಟ್ ಅಧಿಸೂಚನೆಯ ನಂತರ ರಾಜ್ಯದಲ್ಲಿ ಸಾವಿರಾರು ಎಕರೆ ಭೂಮಿಯನ್ನು ರೈತರ, ಜನಸಾಮಾನ್ಯರ ಸರ್ಕಾರಿ ಆಸ್ತಿಗಳನ್ನು ಮತ್ತು ಮಠ ಮಂದಿರಗಳ ಆಸ್ತಿಗಳನ್ನು ವಕ್ಫ್ ಹೆಸರಿನಲ್ಲಿ ಪಹಣಿಯಲ್ಲಿ ನಮೂದಿಸಿ ರೈತರ, ಜನಸಾಮಾನ್ಯರ ನಿದ್ದೆಯನ್ನು ಹಾಳು ಮಾಡಿ ಆತಂಕ ಸೃಷ್ಟಿಸಲಾಗುತ್ತಿದೆ. ಅನೇಕ ದಶಕಗಳಿಂದ ಭೂಮಿಯನ್ನು ಉಳುಮೆ ಮಾಡುತ್ತಿರುವ ರೈತರ ಜಮೀನಿಗೆ ವಕ್ಫ್ ಆಸ್ತಿ ಎಂದು ಪಹಣಿಯಲ್ಲಿ ನಮೂದಿಸಲಾಗಿದೆ. ಕಲಬುರಗಿ ಜಿಲ್ಲೆಯಾದ್ಯಂತ ಎಲ್ಲಾ ತಾಲೂಕುಗಳಲ್ಲಿ ಕಂದಾಯ ಇಲಾಖೆಯು ಭೂಮಿಯನ್ನು ವಕ್ಫ್ ಹೆಸರಿನಲ್ಲಿ ವರ್ಗಾಯಿಸಿ ನೋಟಿಸು ಜಾರಿ ಮಾಡುತ್ತಿದೆ. ರೈತರ, ಸಾಮಾನ್ಯ ನಾಗರಿಕರ ಆತಂಕ, ಧರಣಿ, ಆಂದೋಲನ, ವಿರೋಧದ ಕಾವು ಅರಿತ ಮಾನ್ಯ ಮುಖ್ಯಮಂತ್ರಿಗಳು ಪಹಣಿಯಲ್ಲಿಯ ಸದರಿ ನಮೂದು ಹಿಂಪಡೆಯಲಾಗಿದೆ ಎಂದು ಸ್ಪಷ್ಟಪಡಿಸಿದ್ದರು. ಅಧಿಕಾರಿಗಳು ಕ್ರಮ ಜರುಗಿಸದೆ ಹೊಸದಾಗಿ ನೋಟಿಸು ನೀಡುತ್ತಿರುವುದು ಖಂಡನೀಯವಾಗಿದೆ. ಸಾಮಾನ್ಯವಾಗಿ ತಂಟೆ ತಕರಾರು ಬಂದರೆ ದೇಶದ ಪ್ರತಿಯೊಬ್ಬ ಪ್ರಜೆಯು ಟ್ರಯಲ್ ಕೋರ್ಟ್ನಿಂದ ಸುಪ್ರೀಂ ಕೋರ್ಟ್ನವರೆಗೂ ವಿಚಾರಣೆ ನಡೆಯುತ್ತದೆ. ಆದರೆ ಬೋರ್ಡಿಗೆ ಸಂಬಂಧಿಸಿದ ಯಾವುದೇ ತಕರಾರಿನ ವಿಚಾರಣೆಯು ಏಕಪಕ್ಷೀಯ ಸದಸ್ಯರನ್ನೊಳಗೊಂಡಿರುವ ವಕ್ಫ್ ಟ್ರಿಬ್ಯುನಲ್ ಬೋರ್ಡ್ನಲ್ಲಿ ನಡೆಯುತ್ತಿದೆ. ಮಂಡಳಿಯ ವಿರುದ್ಧವೇ ತಕರಾರಿದ್ದರೂ ಅದೇ ಮಂಡಳಿಯ ಸದಸ್ಯರು ಕೈಗೊಳ್ಳುವ ನಿರ್ಧಾರಗಳೇ ಇಲ್ಲಿ ಅಂತಿಮ. ಮಂಡಳಿಯ ನಿರ್ಧಾರದ ವಿರುದ್ಧ ಬೇರೆಲ್ಲೂ ಮನವಿ ಹೋಗುವಂತಿಲ್ಲ. ಇದೊಂದು ಅಸಂವಿಧಾನಿಕ ಕ್ರಮವಾಗಿದೆ. ಆದ್ದರಿಂದ ರಾಜ್ಯ ಸರ್ಕಾರ ಹೊರಡಿಸಿರುವ ವಕ್ಫ್ ಸಂಬಂಧಿತ ಅಧಿಸೂಚನೆಯನ್ನು ರದ್ದುಪಡಿಸಬೇಕಾಗಿ ಆಗ್ರಹಿಸುತ್ತೇವೆ ಅಂತ ಅವ್ರು ಕೊಟ್ಟ ಮನವಿ ಜೊತೆಗೆ ನನಗೆ ದಾಖಲೆ ಕೊಟ್ಟಿದ್ದಾರೆ. ಆ ದಾಖಲೆನಲ್ಲಿ ಮಾನ್ಯ ಸಭಾಪತಿಗಳೇ, ಆ ದಾಖಲೆಯಲ್ಲಿ ರೈತರ ಪಾಣಿಯೆಲ್ಲ ಕೊಟ್ಟಿದ್ದಾರೆ. ಆ ಪಾಣಿನಲ್ಲಿ ಬಹಳ ಸ್ಪಷ್ಟವಾಗಿ ಅವ್ರ ಹೆಸರು ಮುಂದೆ ಕಾಲಂ ನಂಬರ್ 11ನಲ್ಲಿ ಹಕ್ಕು ಅಂತ ಏನು ಅಂತ ಬಂದಾಗ ನೋಡಿ, ಅವ್ರ ಹೆಸರು ಇದರಲ್ಲಿ ಮುಸ್ಲಿಮರು ಇದ್ದಾರೆ, ಹಿಂದೂನೂ ಇದ್ದಾರೆ. ಅವರ ಹೆಸರಿನಲ್ಲಿ ಮುಂದೆ ಬಂದಿದೆ ವಕ್ಫ್ ಆಸ್ತಿ ಅಧಿಸೂಚನೆ ಕಾಲಂ ನಂಬರ್ 11ನಲ್ಲಿ ಬಂದಿದೆ. ಹೇಗೆ ಬಂತು ಅಂದ್ರೆ ನಿಮಗೆ ಕಾಲಂ ನಂಬರ್ 11 ಯಾಕೆ ಬಂತು? ನಾನು ಹೇಳೋದು ಅಂದ್ರೆ ಕಾಲಂ ನಂಬರಲ್ಲಿ ಈಗ ನನ್ನಪ್ಪನ ಆಸ್ತಿಗೆ ವಕ್ಫ್ ಆಸ್ತಿ ಅಂತ ನಮೂದಿಸೋದಕ್ಕೆ ಅಧಿಕಾರ ಕೊಟ್ಟವ್ರು ಯಾರು, ಹೇಗೆ ಬಂತು? ಅದಕ್ಕೆ ನಾವೇನು ಹೇಳಿದ್ವಿ ಅಂದ್ರೆ, ಯಾರು ದಾನ ಕೊಟ್ಟಿದ್ದಾರೆ, ದಾನ ಕೊಟ್ಟಿರುವ ಸತ್ಯಾಸತ್ಯತೆಯನ್ನ ಪರಿಶೀಲನೆ ಆಗಬೇಕು. ದಾನ ಕೊಟ್ಟರದು ನಿಜನಾ, ದಾನ ಕೊಟ್ಟವರ ಅವರ ಪಿತ್ರಾರ್ಜಿತ ಆಸ್ತಿನ ಅಥವಾ ಸ್ವಯಾರ್ಜಿತ ಆಸ್ತಿನ, ಯಾವಾಗ ದಾನ ಕೊಟ್ಟರು, ಎಷ್ಟು ದಾನ ಕೊಟ್ಟರು, ಅದನ್ನ ಪರಿಶೀಲನೆ ಮಾಡಿ ಅದನ್ನ ವಕ್ಫ್ ಬೋರ್ಡ್ನ ನಿರ್ವಹಣೆಗೆ ಕೊಟ್ಟರೆ ತಪ್ಪಲ್ಲ. ಆದ್ರೆ ಅದು ತಪ್ಪಲ್ಲ. ಆದ್ರೆ ಮಾನ್ಯ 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 ಸಭಾಪತಿಗಳೇ, ನಾವು ನೀವು ಇಬ್ಬರು ಒಂದೇ ಜಿಲ್ಲೆಯವರು, ನಿಮಗೂ ಗೊತ್ತಿದೆ ಇನಾಮ್ ದತ್ತಾತ್ರೇಯ ಪೀಠ ವರ್ಸಸ್ ಬಾಬಾ ಬುಡನ್ಗಿರಿ ವಿವಾದ ನಿಮಗೆ ಗೊತ್ತಿದೆ. ಕಂದಾಯದ ದಾಖಲೆಗಳು ಹೇಳ್ತವೆ ದತ್ತಾತ್ರೇಯ ದೇವರು ಇದೆ, ದತ್ತಾತ್ರೇಯ ಪೀಠ ಅಂತ ಕಂದಾಯದ ದಾಖಲೆಗಳು ಹೇಳ್ತವೆ. 1811 ಎಕರೆ ಜಮೀನು ದತ್ತಾತ್ರೇಯ ದೇವರ ಹೆಸರಿನಲ್ಲಿ ಇನಾಮ್ ರದ್ದಿಯಾತಿ ಕಾಯ್ದೆ ಬರೋಕ್ಕಿಂತ ಮುಂಚೆ ಇತ್ತು ಅನ್ನೋದನ್ನ ಕಂದಾಯದ ದಾಖಲೆಗಳು ಹೇಳ್ತವೆ. ಹಾಗೇನೆ ಇದು ಎಂಥದ್ದು ದೇವಸ್ಥಾನಗಳ ನಿರ್ವಹಣೆಗೆ ಒಂದು ಮುಜರಾಯಿ ಇಲಾಖೆ ದಾಖಲೆಗಳು ಹೇಳ್ತವೆ ದತ್ತಾತ್ರೇಯ ದೇವರು ಇದೆ, ಇದಕ್ಕೆ ಮಧ್ಯಂತರ ತಸ್ತೀಕನ್ನ ಬಿಡುಗಡೆ ಮಾಡಿದ್ದೀವಿ, ದತ್ತಾತ್ರೇಯ ದೇವರ ಖಾತೆಯಲ್ಲಿ ಇಟ್ಟಿದ್ದೀವಿ ಅಂತ ಮುಜರಾಯಿ ಇಲಾಖೆ ದಾಖಲೆಗಳು ಹೇಳ್ತವೆ. ನಾನೇ ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್ನಲ್ಲಿ ಅರ್ಜಿ ಹಾಕಿ ಕೇಳಿದಾಗ ಅವರು ನಮಗೆ ರೈಟ್ ಟು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ದತ್ತಾತ್ರೇಯ ದೇವರು ಇದೆ, ದತ್ತಾತ್ರೇಯ ದೇವರ ಹೆಸರಿನಲ್ಲಿ ಮಧ್ಯಂತರ ತಸ್ತೀಕನ್ನು ಇಟ್ಟಿದ್ದೀವಿ, ಇನ್ನು ಅಂತಿಮ ತಸ್ತೀಕ್ ನಿಗದಿಯಾಗಿಲ್ಲ ಅಂತ ಹೇಳಿದರು. 1973-74ನಲ್ಲಿ ಅದನ್ನು ಇಡೀ ದತ್ತಾತ್ರೇಯ ದೇವರನ್ನ ಬಾಬಾ ಬುಡನ್ ದರ್ಗಾ ಅಂತ ಗೆಜೆಟ್ ನೋಟಿಫಿಕೇಶನ್ ಮಾಡಿ ಕಬ್ಜಾ ಮಾಡ್ಕೊಳ್ಳೋಕೆ ಬಂದರು. ಅವತ್ತಿಂದ ವಿವಾದ ಆಯಿತು. ದಾಖಲೆ ಪರಿಶೀಲನೆ ಮಾಡದಲ್ಲೇ ಗೆಜೆಟ್ ನೋಟಿಫಿಕೇಶನ್ ಮಾಡಿದ ಪರಿಣಾಮ ಚಿಕ್ಕಮಗಳೂರು ತಾಲೂಕು ಆಫೀಸ್ ಎದುರುಗಡೆ, ಜಾರ್ಜ್ ಸಾಹೇಬರಿಗೆ ಗೊತ್ತು, ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರು ನೀವು, ಅಲ್ಲಿ ತಾಲೂಕು ಆಫೀಸ್ ಎದುರುಗಡೆ ಒಂದು ಬಡಾ ಮಕಾನ್ ಅಂತಿದೆ. ಒಂದು ನಿಮಿಷ, ಬಡಾ ಮಕಾನ್ ಅಂತಿದೆ.
ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇದೆ ಅದರಲ್ಲಿ, ಅದರ ಬಗ್ಗೆ ಮಾತಾಡ್ಬೋದು ಅದು.
ಒಂದು ಬಡ ಮಕಾನ್ ಅಂತಿದೆ. ಬಡ ಮಕಾನ್ ಇದೆ ತಾಲೂಕು ಆಫೀಸ್ ಎದುರುಗಡೆ. As per the municipal records, it says 18 by 89, 18 by 88 89 municipality ದಾಖಲೆಗಳ ಪ್ರಕಾರ ರೆಕಾರ್ಡ್ ಇರೋದು. ಕ್ಲೈಮ್ ಮಾಡ್ತಿರೋದು 3.5 ಎಕರೆ, ಕಬ್ಜಾ ಮಾಡ್ಕೊಂಡಿರೋದು 1.75 ಎಕರೆ. ನೀವು 18 ಇಂಟು 89 ಅವ್ರದ್ದೇ, ಆದರೆ 3.5 ಎಕರೆ ಅವ್ರದ್ದಲ್ಲ. ಕ್ಲೈಮ್ ಮಾಡ್ತಿರೋದು ಎಷ್ಟು? ಇರೋದು 18 ಇಂಟು 89. ನಾನು ಚಿಕ್ಕಮಗಳೂರು ಉದಾಹರಣೆ ಕೊಡ್ತಾ ಇದ್ದೀನಿ. 18 ಇಂಟು 89 ಇರೋದು, ಕಬ್ಜಾ ಮಾಡ್ಕೊಂಡಿರೋದು 1.5, 1.75 ಎಕರೆ, ಕ್ಲೈಮ್ ಮಾಡ್ತಿರೋದು 3.5 ಎಕರೆ. ಮೂಲ ಆ 3.5 ಎಕರೆ ಜಾಗ ನೆಲ್ಲೂರು ಮಠಕ್ಕೆ ಸೇರಿದ್ದು. ನ್ಯಾಯಾಲಯದಲ್ಲಿ ಕೇಸ್ ನಡೀತಾ ಇದೆ. As per the record says Nellore ಮಠಕ್ಕೆ ಸೇರಿದ್ದು. ಇಲ್ಲಿ ಬಡಾ ಮಕಾನಿಗಿರೋದು 18 ಇಂಟು 89.
ಓಕೆ, ಕೋರ್ಟ್ ಡಿಸೈಡ್ ಮಾಡಲಿ ಅಧ್ಯಕ್ಷರೇ.
ಈಗ ಆದ್ರೆ ನಾನು ಹೇಳ್ತೇನೆ, ಈ ತರದ ಇದ್ರ ಜೊತೆಗೆ ಇನ್ನೊಂದು ಉದಾಹರಣೆ ಇದೆ.
Let not be discuss that. Court decide ಮಾಡಲಿ.
ರತ್ನಗಿರಿ ಬೋರೆ ಅಂತ ಚಿಕ್ಕಮಗಳೂರಿನಲ್ಲಿದೆ. ಹಳೆಯ 1000 ವರ್ಷದ ಹಿಂದಿನ ನಂದಿ ವಿಗ್ರಹ ಇದೆ, ಕಾಳಿಕಾಂಬ ದೇವಾಲಯ ಇದೆ. ನಾವೀಗ ಅದನ್ನ ಮಹಾತ್ಮ ಗಾಂಧಿ ಪಾರ್ಕ್ ಅಂತ ಡೆವಲಪ್ ಮಾಡಿದ್ದೀವಿ. ಮಕ್ಕಳ ರೈಲ್ ನಡೀತದೆ. ಹೈಯೆಸ್ಟು ಪಿಕ್ನಿಕ್ ಸ್ಪಾಟ್, ಜನ ಬರುವಂತ ಒಂದು ಪಿಕ್ನಿಕ್ ಸ್ಪಾಟ್ ಆಗಿದೆ ಚಿಕ್ಕಮಗಳೂರಿನಲ್ಲಿ. ಯಾವ ದರ್ಗಾನೂ ಇಲ್ಲ ಅಲ್ಲಿ. ಗೆಜೆಟ್ ನೋಟಿಫಿಕೇಶನ್ನಲ್ಲಿ ಅದನ್ನೊಂದು ದರ್ಗಾ ಅಂತ ನೋಟಿಫಿಕೇಶನ್ ಏಕಪಕ್ಷೀಯವಾಗಿ ಮಾಡ್ಕೊಂಡಿದ್ದಾರೆ. ಯಾವ ದರ್ಗಾನೂ ಇಲ್ಲ. ಅದಕ್ಕೆ ಸುತ್ತಮುತ್ತಲಿನ ಆವರಣದಲ್ಲಿ ಪೊಲೀಸ್ ಟ್ರೈನಿಂಗ್ ಸೆಂಟರ್ ಇದೆ, ಪೊಲೀಸ್ ಪೆರೇಡ್ ಗ್ರೌಂಡ್ ಇದೆ, ಈ ಪೊಲೀಸು ಕಾನ್ಸ್ಟೇಬಲ್ಗಳಿಗೆ ಟ್ರೈನಿಂಗ್ ಕೊಡುವಂಥ ಇನ್ಸ್ಟಿಟ್ಯೂಷನ್ ಇದೆ. ಅದೆಲ್ಲವನ್ನೂ ಸೇರಿಸಿ ಗೆಜೆಟ್ ನೋಟಿಫಿಕೇಶನ್ ಮಾಡ್ಕೊಂಡಿದ್ದಾರೆ ದರ್ಗಾ ಅಂತ ಹೇಳಿ. ಯಾವ ದರ್ಗಾಗಳು ಇಲ್ಲ ಅಲ್ಲಿ. ಈಗ ಈ ಥರದ ನಾನು ಹೇಳೋದೇನೆಂದ್ರೆ, ಈ ಥರ ಪ್ರತಿಯೊಂದು ದಾಖಲೆಯನ್ನು ಕೂಡ ಪರಿಶೀಲನೆ ಮಾಡಿ ದಾನ.